ಯಾವ ಶೂದ್ರನಾದರೂ ಕುಂಬಳಕಾಯಿ ತಗೊಳ್ತಿದ್ನಾ? ತಗೊಂಡ್ರೆ ನಾಶವಾಗಿ ಹೋಗ್ತಾನೆ ಅಂತನ್ನುವ ನಂಬಿಕೆಗಳನ್ನು ಬಿತ್ತಲಾಗಿತ್ತು. ಅಲ್ಲ, ತಿನ್ನಬಾರ್ದು ಅಂತ ಅಲ್ಲ, ದಾನ ತಗೊಳ್ಳಂಗಿಲ್ಲ ಅವನು. ತಿಪ್ಪೆ ಮೇಲೆ ಉರುಳ್ತಾ ಇದ್ರೂ ಕೂಡ ಯಾರೂ ಕದ್ಕೊಂಡು ಹೋಗ್ತಿರ್ಲಿಲ್ಲ ಅವುಗಳನ್ನ, ಯಾವ ಶೂದ್ರನು. ಯಾಕೆಂದರೆ ಹಾಗೆ ಕದ್ಕೊಂಡು ಹೋದರೆ ಒಳ್ಳೇದಾಗೋಲ್ಲ. ಏನಾದರೂ ಆಸೆಯಾಗಿ ತಗೊಂಡು ಹೋಗಬೇಕು ಅಂದರೆ ಬಂಜಿದೊಟ್ಟು ಬಿಟ್ಟು ಹೋಗಬಾರದು. ಆ ತೊಟ್ಟಿರುತ್ತಲ್ಲ, ಅಲ್ಲಿ 3 ಕಾಸನೋ 6 ಕಾಸನೋ ಇಟ್ಟು ಅದನ್ನು ತಗೊಂಡು ಹೋಗಬೇಕು.
ಅದು ಹುನ್ನಾರ.
3 ಕಾಸು 6 ಕಾಸು ಇಡುವಷ್ಟು ಚೈತನ್ಯ ಅವನಿಗಿರ್ತಿತ್ತ?
ಅದಕ್ಕೆ ಅವ್ನು ಬೇಡ ಬೇಡ.
ಅದಕ್ಕೇನೆ ಇವೆಲ್ಲವೂ ಕೂಡ ಮೌಢ್ಯಗಳು, ನಂಬಿಸಲಾದ ಮೌಢ್ಯಗಳು. ದಾನದೊಳಗೇನೇನೇ ನಮ್ಮ ಚಾತುರ್ವರ್ಣ ನೀತಿ ಯಾವ ತರಹದ ಭೇದವನ್ನು ಎಣಿಸಿದೆ ಲೆಕ್ಕ ಹಾಕ್ಕೊಳ್ಳಿ. ವರ್ಗದಾನದಲ್ಲಿ ಒಂದು ತರಹ, ಕೊಡುವವನು ಪುಣ್ಯಾತ್ಮ, ಪಡೆಯುವವನು ಪಾಪಾತ್ಮ. ವರ್ಣದಾನದೊಳಗೆ ಕೊಡುವವನು ಪಾಪಿ, ಪಡೆಯುವವನು ಪುಣ್ಯಾತ್ಮ. ಆ ಪಾಪವನ್ನು ಪರಿಹರಿಸುವ ಶಕ್ತಿ ಇರುವಂಥವನು. ಅದಕ್ಕೆ ಶರಣರು ಏನು ಮಾಡಿದರು? ದಾನವನ್ನು ತಿರಸ್ಕರಿಸಿದರು. ನಮ್ಮ ದಾಸಿಮಯ್ಯನೇ ಹೇಳ್ತಾರೆ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಹೊಗಳುವ ಕುನ್ನಿಗಳನೇನೆಂಬೆ ರಾಮನಾಥ.